ಇಲ್ಲಿದು ಸಿ ಎ ಸೈಟ್ ಮಾರಿದ್ದು ಮುನ್ನೂರ ಎಂಬತ್ನಾಲ್ಕು ಕೋಟಿ ತೊಗೊಂಡೋಗ್ಯಾರ. ಅದನ್ನು ಕಾಂಪೆನ್ಸೇಟ್ ಮಾಡುವಂಥದ್ದು ಎಲ್ಲಿ ವಾಪಸ್ ಕೊಡುವಂಥ ವ್ಯವಸ್ಥೆನೇ ಇಲ್ಲ. ಮತ್ತು ಈಗ ಕೋಲಾರಕ್ಕೆ P P P model medical college ಅಂತ, ಪುತ್ತೂರಿಗೆ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಅಂತ, Rajiv Gandhi university medical college ಬಾಗಲಕೋಟೆಗೆ ಅಂತ ಹೇಳ್ಯಾರ.
ಹ್ಞೂ ಸರ್.
ಏನು ಮತ್ತು ಈಗ ಹಿಂದೆ ಹದಿನಾಲ್ಕರಾಗೂ ಆ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಆ ಮೆಡಿಕಲ್ ಕಾಲೇಜ್ ಅಂತ ಹೇಳಿದ್ರಿಲ್ಲ ಎರಡು ಸಾವಿರದ ಹದಿನಾಲ್ಕರಾಗ, ಹೌದಿಲ್ಲ?
ಹೌದು ಸರ್. ಹೌದು.
ಹದಿನಾಲ್ಕರಾಗೂ ಅದನ್ನೇ ಹೇಳಿದ್ರು. ಮತ್ತು ಅದು ಅದು ಇಲ್ಲ, ಇದು ಇಲ್ಲ. ಸುಮ್ಮನೆ ಇದು ಮೂಗಿಗೆ ತುಪ್ಪ ಹರಿಸು ತುಪ್ಪ ಸವರಿಸುವಂಥ ಬಜೆಟ್. ಅರವತ್ತು ಸಾವಿರ ಕೋಟಿ ಕೊಡುವಷ್ಟು ಅಲ್ಪಸಂಖ್ಯಾತರಿಗೆ ಈ ಈ ಸಾರಿ ಏನು ಈ ತುಷ್ಟೀಕರಣ ಬಜೆಟ್ ಆಗೈತಲ್ಲ, ಈ ತುಷ್ಟೀಕರಣ ಈ ಟೈಪ್ ಬಜೆಟ್ ಎಂದೂ ನಾವು ನೋಡಿಲ್ಲ. ಇದನ್ನು ಕೋಮು ಸೌಹಾರ್ದ ಹಾಳು ಮಾಡುವಂಥ ಬಜೆಟ್ ಇದು. ಏನು ಏನು
ಮತ್ತೆ ಶಾದಿ ಬಗ್ಗೆ ತಂದ ಸರ್.
ಆ
ಮತ್ತೆ
ಮತ್ತೆ ಶಾದಿ ಭಾಗ್ಯ.
ಮತ್ತೆ ಶಾದಿ ಭಾಗ್ಯ ಅವಭಾಗ್ಯ ಅರವತ್ತು ಸಾವಿರ ಕೋಟಿ ಕೊಟ್ರಂತ ಅವ ಮಂತ್ರಿನ ಹೇಳಾರಲ್ಲ ಜಮೀರ್.
ಮದುವೆ
ಏನ ಅರವತ್ತು ಸಾವಿರ, ಮತ್ತೆ ಹಿಂದೂ ಇಲ್ಲಿ ಉಳಿದವ್ರು ಏನು ಮಾಡ್ಬೇಕು? ಆ ಈ ಥರದ ತುಷ್ಟೀಕರಣ ಮಾಡೋದು, ಎಲ್ಲದರಾಗೂ ಕಾಂಟ್ರಾಕ್ಟ್ ಮಾಡೋಕ್ಕೂ ಅವ್ರಿಗೆ ರಿಸರ್ವೇಷನ್ ಮಾಡೋದು ಮಾಡಿದರು ಅಂತಂದ್ರೆ ತುಷ್ಟೀಕರಣ ಮತ್ತು ವೋಟ್ ಬ್ಯಾಂಕ್ ರಾ ಬಜೆಟ್ ಇದು ಬಿಟ್ಟರೆ ಬೇರೆ ಏನೂ ಇಲ್ಲ. ಸುಮ್ಮ ಸುಮ್ಮನೆ ಅದನ್ನು ಮಾಡ್ತೀನಿ ಇದನ್ನು ಮಾಡ್ತೀನಿ, ಎಲ್ಲಿ ರೊಕ್ಕನೇ ಇಲ್ಲ. ಐವತ್ತೊಂದು ಸಾವಿರ ಕೋಟಿ ಕೊಟ್ಟು ಅಲ್ಲೇ ಭಾಗ್ಯಕ್ಕೆ ಎಲ್ಲಿ ಉಳಿತೈತಿ ರೊಕ್ಕ? ನಾಲ್ಕು ಲಕ್ಷ ಒಂಬತ್ತು ಸಾವಿರ ಗಾತ್ರ ಅಂತ ಒಂದು ಲಕ್ಷ ಹದಿನಾರು ಸಾವಿರ ಕೋಟಿ ಸಾಲ ಮಾಡ್ತಾರೆ ಹೊಸದಾಗಿ. ಏನು ಈ ನಾಲ್ಕು ಲಕ್ಷ ಒಂಬತ್ತು ಸಾವಿರ ಗಾತ್ರಕ್ಕೆ ಅದ್ರ ಬ ಅಸಲು ತುಂಬಕ್ಕೆ ಎಷ್ಟು ಹೋಗತಿ, ಬಡ್ಡಿ ತುಂಬಕ್ಕೆ ಎಷ್ಟು ಹೋಗತಿ ನೀವು ನೋಡಿರಿ. ಈ ಸರಿ ಹೊಸದಾಗಿ ಸಾಲ ಮಾಡೋದು ಒಂದು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರಿಂದ ಮೂವತ್ತೊಂದು ಮೂರು ಎರಡು ಸಾವಿರ ಇಪ್ಪತ್ತಾರಕ್ಕೆ ಒಂದು ಲಕ್ಷ ಹದಿನಾರು ಸಾವಿರ ಸಾಲ ಎತ್ತಕ್ಕೆ ಇದು ಗಾತ್ರ ಜಾಸ್ತಿ ಮಾಡೋದು, ಬಜೆಟ್ ಗಾತ್ರ ಜಾಸ್ತಿ ಮಾಡೋದು, ಹೌದಾ? ಹನ್ನೊಂದು ವರ್ಷದಿಂದ ಇದನ್ನೇ ಹೇಳಿದ್ರು ರಾಜೀವ್ ಗಾಂಧಿ ಯೂನಿವರ್ಸಿಟಿ ಅವರು ಇಲ್ಲಿ ಕಾಲೇಜ್ ಮಾಡ್ತಾರಂತ ಹೇಳಿ, ಹೌದಿಲ್ಲ? ನಿಮ್ಗೆ ಗೊತ್ತದ, ಎಲ್ಲ ಪ್ರಶ್ನೆಯವರು ಇದ್ರಿ. ಇದು ತುಷ್ಟೀಕರಣ ಬಜೆಟ್ಟು, ಬೋಗಸ್ ಬಜೆಟ್ಟು, ಇದರೊಳಗೆ ಏನೂ ಹೊರಗಿಲ್ಲ, ಆರ್ತಿಲ್ಲ ಏನು. ಮತ್ತು ಇದರಿಂದ ಏನು ಜನರಿಗೆ ಒಳ್ಳೇದಾಗುವುದಿಲ್ಲ. ಮುಳುಗಡೆ ಸಮಸ್ಯೆ ಬಗೆಹರಿಲಿಲ್ಲ. ಮುಳುಗಡೆ ಅವರಿಗೆ ಅದನ್ನು ಒಂದೇ ಸಾರಿ ತಗೊಂಡು ಅವರಿಗೆ ಇಲ್ಲಂತ ಯಾರು ಏನಂತೀರಿ ಅದಕ್ಕೆ ಕನ್ಸೆಂಟ್ ಅವಾರ್ಡ್ ಮಾಡ್ಕೊತಾರೆ, ಅವ್ರಿಗೆ ಎಷ್ಟೋ ಸಂಬಂಧ ಅಂತವ್ರು.
ಕನ್ಸಲ್ಟ್ ಅವ್ರು ಜಾಸ್ತಿನೇ ಮಾಡಿಲ್ಲ ಸರ್. ಏನೋ ಅದ್ರ ಬಗ್ಗೆ ತೀರ್ಮಾನ ಆಗಿಲ್ಲ.
ಅದ್ರ ಬಗ್ಗೆ ಏನು ತೀರ್ಮಾನನೂ ಇಲ್ಲ. ಸುಮ್ಮನೆ ತಾಸಂಟ್ಲೆ ಐವತ್ತು ಲಕ್ಷ ಅರವತ್ತೈದು ಸಾವಿರ ಕೇಂದ್ರ ಬಜೆಟ್ ಒಂದು ತಾಸಿನಾಗ ಓದಿ ಮುಗಿಸಿದ್ರು ಕೇಂದ್ರದ ಹಣಕಾಸಿನ ಮಂತ್ರಿಗಳು. ಇವ್ರು ಏಟು ಎಷ್ಟು ನಾ ಎಷ್ಟು ತಾಸು ಓದಿದ್ರು ನಿಮ್ಗೆ ಗೊತ್ತದ? ನಾಲ್ಕು ತಾಸು, ಮೂರು ತಾಸು ಓದಿದ್ರಿ ಇದನ್ನು.
ಮೂರು ತಾಸು.
ಇದನ್ನು ಮೂರು ಮೂರು ತಾಸು ಓದುವಂಥದ್ದು ಏನೆಲ್ಲ ಒಂದು ಗಟ್ರ ಮಾಡ್ತೀವಿ ಅನ್ನೋದು ಅದನ್ನು ಓದೋದು, ಪರ್ಶಿ ಮಾಡ್ತೀವಿ ಅನ್ನೋದು ಓದೋದು, ಫ್ಲೋರಿಂಗ್ ಮಾಡ್ತೀವಿ ಅನ್ನೋದು ಓದೋದು. ಇದಕ್ಕೆ ಏನು ಬಜೆಟದ ಸ್ಯಾಂಟಿಟಿನೇ ಇಲ್ಲ. ಬಿಟ್ಟರೆ ಬೇರೆ ಏನೂ ಬಜೆಟ್ನೊಳಗೆ ಹೊರಳಿಲ್ಲ.
ಅಲ್ಪಸಂಖ್ಯಾತರ ಅನ್ನೋದಕ್ಕಿಂತ ಮುಸ್ಲಿಮ್ಗೆ ಅಷ್ಟೇ ಉಲ್ಲೇಖ ಸರ್. ಅಲ್ಪಸಂಖ್ಯಾತರ ಬೇರೆ ಬೇರೆ ಬರ್ತಾವ, ಅವ್ರು ಅವ್ರಿಗೆ ಯಾರು ಇಲ್ಲ.
ಅಲ್ಲ, ಮುಸ್ಲಿಮರು ಅಷ್ಟೇ ಅಲ್ಪಸಂಖ್ಯಾತರು.
ಹಾಂ, ಅಲ್ಪಸಂಖ್ಯಾತರಲ್ಲ ಸರ್.
ಓಕೆ, ಧನ್ಯವಾದ. ಇದನ್ನು ಬೇರೆ ಮಾಡ್ರಿ, ಅದನ್ನು ಬೇರೆ ಮಾಡ್ರಿ, ಮತ್ತೆ ಎರಡು ಸೇರಿಸಿ.
ಎಸ್ಪೆಷಲಿ ಬಾಗಲಕೋಟೆ ಡಿಸ್ಟ್ರಿಕ್ಟ್ ಮುಳುಗಡೆ ಭಾಳ.